ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದೀರಾ, 19ನೇ ಕಂತಿನ ಹಣ ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ಆಗುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ರು, ಏಪ್ರಿಲ್ 2ನೇ ವಾರದಲ್ಲಿ 19ನೇ ಕಂತಿನ ಹಣನೂ ಕೂಡ ಹಾಕ್ಬಿಡ್ತೀನಿ, ನಮ್ಮ ಹತ್ರ ಆಲ್ರೆಡಿ ಇಲಾಖೆಗೆ ಹಣ ಬಂದಿದೆ, ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದಿದೆ, ಸೊ ಹಾಗಾಗಿ 2ನೇ ವಾರದಲ್ಲಿ ನಾನು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. 2ನೇ ವಾರ ಕೂಡ ಮುಗ್ದೋಯ್ತು, 3ನೇ ವಾರ ಕೂಡ ಮುಗ್ದೋಯ್ತು, ಬಟ್ ಹಣ ಮಾತ್ರ ಬರಲಿಲ್ಲ. ಇನ್ನು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ. ನಾಳೆ ಬರುತ್ತಾ, ಇವತ್ತು ಬರುತ್ತಾ, ಮಧ್ಯಾಹ್ನ ಬರುತ್ತಾ, ಸಂಜೆ ಬರುತ್ತಾ ಅಂತ ಹೇಳ್ಬಿಟ್ಟು ವೆಯ್ಟ್ ಮಾಡ್ತಾನೆ ಇದ್ದಾರೆ. ಸೊ ಫೈನಲಿ ಒಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಹಣ ಯಾವಾಗ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ನಾಳೆ ಸೋಮವಾರ ಆಗಿರೋದ್ರಿಂದ ಬಹುಶಃ ನಾಳೆ ಏನಾದರೂ ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು ನಿಮಗೆ ಡೌಟ್ ಬರ್ಬೋದು. ಯಾಕಂದರೆ ನಾಳೆಯಿಂದನೇ 4ನೇ ವಾರ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಸೊ ಹಾಗಾಗಿ ನಾಳೆ ಏನಾದರೂ ಬರುತ್ತಾ ಅಂತ ಹೇಳ್ಬಿಟ್ಟು ನಿಮ್ಗೆಲ್ರಿಗೂ ಕೂಡ ಅನಿಸಿರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ please support ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಂದು ಇನ್ನೊಂದು ಚಾನಲ್ ಕೂಡ ಇದೆ, ಪ್ರಣವಿ ವ್ಲಾಗ್ಸ್ ಕನ್ನಡ ಅಂತ ಹೇಳ್ಬಿಟ್ಟು, ಅದರಲ್ಲಿ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಎಲ್ಲ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ಆ ಒಂದು ಚಾನಲ್ಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಹತ್ರನೂ ಕೂಡ please support ಮಾಡಿ, ಹಾಗೆ please subscribe ಮಾಡ್ಕೊಳ್ಳಿ. ಆ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಜೊತೆಗೆ ಕಮೆಂಟ್ ಸೆಕ್ಷನಲ್ಲೂ ಕೂಡ ಪಿನ್ ಮಾಡಿರ್ತೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ ಆ ಒಂದು ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ please support ಮಾಡಿ. ಬನ್ನಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣಕ್ಕೆ ಫಲಾನುಭವಿಗಳು ತುಂಬಾನೇ ವೇಟ್ ಮಾಡ್ತಾ ಇದ್ದಾರೆ. ಪ್ರತಿದಿನನೂ ಕೂಡ ಕಮೆಂಟ್ ಮಾಡ್ತಾನೆ ಇದ್ದಾರೆ, ನಮಗಿನ್ನೂ ಹಣ ಬಂದಿಲ್ಲ, ಹಣ ಬಿಡುಗಡೆ ಆಯ್ತಾ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಏನಾದರೂ ಅಪ್ಡೇಟ್ ತಿಳಿಸಿ ಅಂತ ಹೇಳ್ಬಿಟ್ಟು. ಸೊ ಇವಾಗ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿರುವಂಥದ್ದು. ನಾನು ನಿನ್ನೆ ಮೊನ್ನೆ ಎಲ್ಲ ವಿಡಿಯೋ ಮಾಡಿರಲಿಲ್ಲ, ಯಾಕಂದರೆ ಅದ್ರ ಬಗ್ಗೆ ಏನು ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಬಂದಿರಲಿಲ್ಲ. ಏನಾದರೂ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ತಿಳಿಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಿದೆ. ಯಾಕಂತಂದರೆ ಸುಮ್ಮನೆ ಏನೇನೋ ಹೇಳೋದಕ್ಕಿಂತ ಕರೆಕ್ಟ್ ಆದಂಥ ಮಾಹಿತಿನ ನಿಮಗೂ ಕೂಡ ತಲುಪಿಸಿದ್ರೆ ಸ್ವಲ್ಪ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದ್ರ ಬಗ್ಗೆ ಏನೂ ಮಾಹಿತಿ ಸಿಕ್ಕಿರಲಿಲ್ಲ, ಹಾಗಾಗಿ ವಿಡಿಯೋ ಮಾಡಿರಲಿಲ್ಲ. ಇವಾಗ ಲೇಟೆಸ್ಟ್ ಆಗಿ ಒಂದು ಅಪ್ಡೇಟು ಬಂದಿದೆ 19ನೇ ಕಂತಿನ ಹಣ ಬಿಡುಗಡೆ ಬಗ್ಗೆ. ಆ ಲಕ್ಷ್ಮಿ ಹೆಬ್ಬಾಳ್ಕರೇ ಸ್ಪಷ್ಟನೆ ಕೊಟ್ಟಿರುವಂಥದ್ದು. 19ನೇ ಕಂತಿನ ಹಣನ ಏಪ್ರಿಲ್ 2ನೇ ವಾರದಲ್ಲಿ ರಿಲೀಸ್ ಮಾಡ್ತೀನಿ. ಆಲ್ರೆಡಿ ನಮ್ಮ ಇಲಾಖೆಗೆ ಹಣಕಾಸು ಇಲಾಖೆಯಿಂದ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ಖುದ್ದಾಗಿ ಅವರೇನೆ ತಿಳಿಸಿದ್ರು. ಮೇ ಬಿ ಏಪ್ರಿಲ್ ಮೊದಲನೇ ವಾರದಲ್ಲೇ ತಿಳಿಸಿದ್ರು ಅವರು, ಹಣ ನಮ್ಮ ಇಲಾಖೆಯಲ್ಲಿ ಎಲ್ಲಿದೆ, ನಾವು ಆದಷ್ಟು ಬೇಗ ರಿಲೀಸ್ ಮಾಡ್ತೀನಿ, 2ನೇ ವಾರದಲ್ಲೇ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಬಟ್ 2ನೇ ವಾರ ಕೂಡ ಮುಗ್ದೋಯ್ತು, ಹಣ ರಿಲೀಸ್ ಆಗಲೇ ಇಲ್ಲ. 2ನೇ ವಾರ ಲಾಸ್ಟ್ ಟೈಮಲ್ಲಿ ಅಂದರೆ ಶನಿವಾರ ಏನೋ ಮತ್ತೆ ಅಪ್ಡೇಟನ್ನು ಕೊಟ್ಟರು, 3-4 ದಿನದಲ್ಲಿ ಹಣನ ರಿಲೀಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಟ್ವೀಟು ಕೂಡ ಮಾಡಿದ್ರು. ಸೊ 3-4 ದಿನನೂ ಕೂಡ ಆಗೋಯ್ತು, ಬರಲೇ ಇಲ್ಲ. ಅಟ್ಲೀಸ್ಟ್ 3ನೇ ವಾರದಲ್ಲಾದರೂ ಕೂಡ ಬರುತ್ತಾ ಅಂತ ಹೇಳ್ಬಿಟ್ಟು ತುಂಬಾ ವೆಯ್ಟ್ ಮಾಡಿದ್ವಿ. ಈ ವಾರನೂ ಕೂಡ ಬರಲೇ ಇಲ್ಲ. ಇನ್ನು ನೆಕ್ಸ್ಟ್ 4ನೇ ವಾರ ಕೂಡ ನಾಳೆಯಿಂದ ಸ್ಟಾರ್ಟ್ ಆಗ್ತಾ ಇದೆ. ನಿಮ್ಗೇನಾದರೂ 4ನೇ ವಾರದಲ್ಲಿ ಬರುತ್ತೋ ಇಲ್ವೋ ಅನ್ನೋದೇ ಡೌಟ್ ಆಗಿದೆ. ಯಾಕಂದರೆ 2ನೇ ವಾರದಲ್ಲೇ ಕೊಡ್ತೀನಿ ಅಂತೇಳಿ ಇಷ್ಟು ದಿನ ಆಯಿತು, ಹಣ ಬಂದಿದೆ ಅಂತ ಆಲ್ರೆಡಿ ಹೇಳಿದ್ದಾರೆ, ಬಟ್ ಕೊಡೋದಕ್ಕೆ ಯಾಕೆ ಇಷ್ಟೊಂದು ಲೇಟ್ ಮಾಡ್ತಾ ಇದ್ದಾರೆ, ಇವ್ರು ಈ ತಿಂಗಳು ಮಾಡ್ತಾರಾ ಇಲ್ವೋ ಅನ್ನೋದೇ ತುಂಬ ಜನಕ್ಕೆ ಡೌಟ್ ಆಗಿರುತ್ತೆ.
ಹಣನ ಯಾಕೆ ಡಿಲೇ ಆಯಿತು ಅಂತ ಹೇಳ್ಬಿಟ್ಟು ಕೂಡ ತಿಳಿಸಿದ್ದಾರೆ ಕಾರಣನ. ಇವಾಗ ಏನು 18ನೇ ಕಂತಿನ ಹಣನ ರೀಸೆಂಟಾಗಿ ಅದನ್ನು ಕೂಡ ರೀಸೆಂಟಾಗಿ ರಿಲೀಸ್ ಮಾಡಿದ್ರಲ್ವ, ಸೊ 18ನೇ ಕಂತಿನ ಹಣ ಇನ್ನೂ ಸ್ವಲ್ಪ ಜನಕ್ಕೆ ಬಂದಿರಲಿಲ್ಲ. ಸೊ ಹಂಗಾಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದು 18ನೇ ಕಂತಿನ ಹಣ ಹಾಗೆ ಪೆಂಡಿಂಗ್ ಹಣ ಯಾರ್ದಿದೆ ಅದನ್ನೆಲ್ಲ ಕ್ಲಿಯರ್ ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ಕ್ಲಿಯರ್ ಮಾಡಿದ ನಂತರನೇ 19ನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಯಾಕಂತಂದರೆ ಅದು ಪೆಂಡಿಂಗ್ ಇರುತ್ತಲ್ವ, ಹಂಗೆ ಪೆಂಡಿಂಗ್ ಉಳಿತಾ ಹೋಗ್ಬಿಡುತ್ತೆ. ಸೊ ಹಂಗಾಗಿ ಯಾರ್ಯಾರ್ದೆಲ್ಲ ಎಷ್ಟೆಷ್ಟು ಪೆಂಡಿಂಗ್ ಇದೆ, 16, 17, 18, 3 ಕಂತು, 2 ಕಂತು, ಈ ರೀತಿ 1 ಕಂತು ಯಾರ್ದೆಲ್ಲ ಪೆಂಡಿಂಗ್ ಇದೆ ಎಲ್ಲರಿಗೂ ಕೂಡ ಹಣನ ರಿಲೀಸ್ ಮಾಡಿದ್ದಾರೆ. ತುಂಬ ಜನಕ್ಕೆ ಪೆಂಡಿಂಗ್ ಹಣ ಎಲ್ಲ ಬಂದಿದೆ. ಸೊ ನಿಮಗೂ ಏನಾದರೂ ಪೆಂಡಿಂಗ್ ಹಣ ಬರಬೇಕಾಗಿತ್ತು, ಬಂದಿಲ್ಲ ಅಂತಂದರೆ ನಿಮ್ಮ ಅಕೌಂಟ್ನ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನಿಮಗೆ ಗೊತ್ತಾಗುತ್ತೆ. ಕೆಲವೊಂದೊಂದು ಸರಿ ಏನಾಗಿರುತ್ತೆ, SMS ಕೂಡ ಬಂದಿರಲ್ಲ, ಕೆಲವೊಂದಿಷ್ಟು ಜನಕ್ಕೆ ಬಂದಿರಲ್ವಲ್ಲ, ಅವ್ರ ಮೆಸೇಜು ಕೂಡ ಬಂದಿರಲ್ಲ, ಅಯ್ಯೋ ನಮ್ಗೆ ಹಣನೇ ಬಂದಿಲ್ಲ ಅಂದ್ಕೊಂಡು ಸುಮ್ಮನೆ ಆಗಿರ್ತಾರೆ. ಸೊ ಹಾಗಾಗಿ ನಿಮಗೆ ರೆಗ್ಯುಲರ್ ಆಗಿ ಯಾವ ಅಕೌಂಟಿಗೆ ಬರ್ತಾ ಇರುತ್ತೆ ಪ್ರತಿ ತಿಂಗಳು ಆ ಒಂದು ಅಕೌಂಟ್ನ ಚೆಕ್ ಮಾಡಿಸ್ಕೊಳ್ಳಿ. ಇನ್ ಕೇಸ್ ಮೆಸೇಜ್ ಬಂದಿಲ್ಲ ಅಂದರೆ ಅಕೌಂಟಿಗೆ ಕೆಲವೊಂದೊಂದು ಸರಿ ಬಂದಿರುತ್ತೆ. ಸೊ ಹಾಗಾಗಿ ಆ ಪೆಂಡಿಂಗ್ ಹಣ ಎಲ್ಲ ಕೂಡ ರಿಲೀಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಆಲ್ಮೋಸ್ಟ್ ಒಂದು 12ನೇ ತಾರೀಕಿಗೆ ಅನ್ಸುತ್ತೆ, 12ನೇ ತಾರೀಕು ಪೆಂಡಿಂಗ್ ಹಣ ಏನಿದೆ, 18ನೇ ಕಂತಿನ ಹಣ, 16ನೇ ಕಂತಿನ ಹಣ, 17ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿರಲಿಲ್ಲ ಅಲ್ವಾ ಅವ್ರಿಗೆಲ್ಲರಿಗೂ ಕೂಡ ರಿಲೀಸ್ ಮಾಡಿದ್ದಾರೆ, ಎಲ್ಲರಿಗೂ ಕೂಡ ಒಟ್ಟೊಟ್ಟಿಗೆ ಬರ್ತಾ ಇದೆ. ಸೊ ಈ ಒಂದು ಕಾರಣಕ್ಕಾಗಿ 19ನೇ ಕಂತಿನ ಹಣನ ಬಿಡುಗಡೆ ಮಾಡೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿದ್ದಾರೆ. ಅಂದರೆ ಪೆಂಡಿಂಗ್ ಹಣನ ಫಸ್ಟ್ ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಹೊಸ ಕಂತನ್ನ ಬಿಡುಗಡೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಡಿಲೇ ಆಯಿತು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಇನ್ನೂ ಒಂದು ಕಡೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದನೇ ಒಂದಿಷ್ಟು ಮಾಹಿತಿ ಬಂದಿದೆ. ಅಂದರೆ ಹಣ ಯಾಕೆ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ಅವರು ಒಂದು ರೀಸನ್ ಕೂಡ ಕೊಟ್ಟಿದ್ದಾರೆ. ಅಂದರೆ 19ನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ರಂತಲ್ಲ, ಆ ಒಂದು ಬಿಡುಗಡೆ ಮಾಡುವಂಥ ಪ್ರೋಸೆಸ್ಸು ಟೆಕ್ನಿಕಲ್ ಇಶ್ಯೂಸ್ ಆಗಿದೆ, ತಾಂತ್ರಿಕ ದೋಷ ಉಂಟಾಗ್ತಾ ಇದೆ. ಸೊ ಹಾಗಾಗಿ ಬಿಡುಗಡೆ ಮಾಡೋಕ್ಕಾಗ್ತಾ ಇಲ್ಲ, ಈ ವಾರ ಮಾಡಲ್ಲ, 4ನೇ ವಾರದಲ್ಲಿ 19ನೇ ಕಂತಿನ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳೇ ತಿಳಿಸಿದ್ರು, ಸ್ಪಷ್ಟವಾಗಿ ತಿಳಿಸಿದ್ರು ಅಂತಲೇ ಹೇಳ್ಬೋದು. ಯಾಕಂದರೆ 3ನೇ ವಾರ ಕೂಡ ಮುಗ್ದೋಯ್ತು, ಇವಾಗ ನಾಳೆಯಿಂದ 4ನೇ ವಾರ ಸ್ಟಾರ್ಟ್ ಆಗುತ್ತೆ. ಬಹುಶಃ 4ನೇ ವಾರದಲ್ಲೇ ಬಿಡುಗಡೆ ಆಗ್ಬೋದೇನೋ, ಅಂದರೆ ನಾಳೆನೇ ಆಗುತ್ತೆ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆಗಿ ಹೇಳೋಕ್ಕಾಗಲ್ಲ. ಅಂದರೆ 4ನೇ ವಾರ ಅಂತ ಹೇಳ್ಬಿಟ್ಟು ಟೈಮನ್ನು ತೊಗೊಂಡಿರೋವಂಥದ್ದು. ಅಂದರೆ ಇವಾಗ ನಾಳೆ ಸೋಮವಾರದಿಂದ ಶನಿವಾರದೊಳಗಡೆ ಯಾವಾಗ ಬೇಕಿದ್ರೂ ಕೂಡ ಆಗ್ಬೋದು. ನಾಳೆ ಬೆಳಿಗ್ಗೆ 10 ಗಂಟೆಗಾದರೂ ಬರ್ಬೋದು, ಅಥವಾ ನಾಳೆ ಸಂಜೆಯಿಂದನಾದರೂ ಬರ್ಬೋದು, ಅಥವಾ ಮಂಗಳವಾರ ಬರ್ಬೋದು, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಯಾವ ದಿನನಾದರೂ ಕೂಡ ರಿಲೀಸ್ ಆಗ್ಬೋದು. ಬೆಳಗ್ಗೆ ಆದರೂ ಆಗ್ಬೋದು, ಸಂಜೆ ಆದರೂ ಕೂಡ ಆಗ್ಬೋದು, ಬಟ್ ಹೇಳೋಕ್ಕಾಗಲ್ಲ. ಒಟ್ನಲ್ಲಿ 4ನೇ ವಾರದಲ್ಲಂತೂ ಖಂಡಿತವಾಗ್ಲೂ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಇನ್ನೊಂದು 2 ದಿನದಲ್ಲಿ ಬರ್ಬೋದು ಅನ್ಕೋತೀನಿ. ನಾಳೆನೂ ಕೂಡ ಬರೋ ಚಾನ್ಸಸ್ ಇದೆ, ವೆಯ್ಟ್ ಮಾಡೋಣ. ಇವಾಗ ಬೇರೆ ಒಂದಿಷ್ಟು ಬದಲಾವಣೆಗಳು ಬೇರೆ ಮಾಡಿದಾರಲ್ವಾ, ಅಂತಂದರೆ ಇವಾಗ 3 ಹಂತದಲ್ಲಿ ಹಣನ ರಿಲೀಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಮೊದಲನೇ ಹಂತದಲ್ಲಿ ಒಂದು 30ರಿಂದ 40 ಲಕ್ಷ ಜನಕ್ಕೆ, ಎರಡನೇ ಹಂತದಲ್ಲಿ ಒಂದು 30ರಿಂದ 40 ಲಕ್ಷ ಜನಕ್ಕೆ, ಮೂರನೇ ಹಂತ ಏನು ಉಳಿಯುತ್ತಲ್ಲ ಆ ಒಂದು ಹಂತದಲ್ಲಿ ಎಷ್ಟು ಜನ ಉಳಿದಿರ್ತಾರೆ ಎಲ್ಲರಿಗೂ ಕೂಡ ಒಂದೇ ಸರಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಸ್ಪಷ್ಟವಾಗಿ ಹೇಳಿಲ್ಲ, ಇವಾಗ ಮೊದಲನೇ ಹಂತದಲ್ಲಿ ಇಷ್ಟು ಜಿಲ್ಲೆಗಳಿಗೆ, ಎರಡನೇ ಹಂತದಲ್ಲಿ ಇಷ್ಟು ಜಿಲ್ಲೆಗಳಿಗೆ, ಮೂರನೇ ಹಂತದಲ್ಲಿ ಇಷ್ಟು ಜಿಲ್ಲೆಗಳಿಗೆ ಅಂತೇನು ಹೇಳಿಲ್ಲ. ಬಟ್ ಹಂತ ಹಂತವಾಗಿ ಹಾಕ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಅಂದರೆ ಮೊದಲನೇ ಹಂತದಲ್ಲಿ ಇಷ್ಟು ಜಿಲ್ಲೆಗೆ ಅಂತೇನು ಇಲ್ಲ ಅನಿಸುತ್ತೆ, ಬಹುಶಃ ಎಲ್ಲ ಜಿಲ್ಲೆಗಳಿಗೂ ಕೂಡ ಬರುತ್ತೆ. ಬಟ್ ಒಂದು 30ರಿಂದ 40 ಲಕ್ಷ ಜನಕ್ಕೆ ಬರುತ್ತೆ ಮೊದಲನೇ ಹಂತದಲ್ಲಿ ಎಲ್ಲ ಜಿಲ್ಲೆಯ ಫಲಾನುಭವಿಗಳಿಗೆ. ಸೊ ಈ ರೀತಿ ಆಗ್ಬೋದು ಅನಿಸುತ್ತೆ. ನೋಡೋಣ, ನಾಳೆ ಬಹುಶಃ ಒಂದು 10-11 ಗಂಟೆ ಅಷ್ಟರಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಇಲ್ಲಿ 100% ಬಿಡುಗಡೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಒಂದು 70% ನಾಳೆ ಬಿಡುಗಡೆ ಆಗೋ ಚಾನ್ಸಸ್ ಇದೆ. ಇಲ್ಲ ಅಂತಂದರೆ ಒಂದು 30% ಆಗದೇನೂ ಕೂಡ ಇರ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಆಗ್ಬೋದು, ಅಂದರೆ 4ನೇ ವಾರ ಮುಗಿಯೋ ಅಷ್ಟರಲ್ಲಿ ಆಗ್ಬೋದು. ಒಂದಂತೂ ಕನ್ಫರ್ಮ್ ಆಗಿ ಹೇಳ್ತಿದ್ದೀನಿ, ಈ ಮಂತು ಮುಗಿಯೋದಷ್ಟರಲ್ಲಂತೂ ನಿಮ್ಗೆ 19ನೇ ಕಂತಿನ ಹಣ ರಿಲೀಸ್ ಆಗುತ್ತೆ, ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ. ಈ ತಿಂಗಳು 30ನೇ ತಾರೀಕಷ್ಟರಲ್ಲಿ 19ನೇ ಕಂತಿನ ಹಣ ರಿಲೀಸ್ ಆಗುತ್ತೆ. ಇನ್ ಕೇಸ್ 4ನೇ ವಾರದಲ್ಲೂ ಕೂಡ ಆಗಲಿಲ್ಲ ಅಂತಂದರೆ 30ನೇ ತಾರೀಕಷ್ಟರಲ್ಲಿ ಖಂಡಿತವಾಗ್ಲೂ ಆಗುತ್ತೆ. ಯಾರಿಗೂ ಕೂಡ ಬೇಜಾರು ಬೇಡ, ಭಯ ಬೇಡ. ಗೊತ್ತು, ತುಂಬಾ ವೆಯ್ಟ್ ಮಾಡ್ತಾ ಇದ್ದಾರೆ 19ನೇ ಕಂತಿನ ಹಣಕ್ಕೋಸ್ಕರ. ಪ್ರತಿದಿನ ಕಮೆಂಟ್ ಮಾಡ್ತಾ ಇರ್ತಾರೆ, ಇನ್ನೂ ಕೂಡ ಬಂದಿಲ್ಲ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಯಾಕಂದರೆ 18ನೇ ಕಂತಿನ ಹಣನೂ ಕೂಡ ಸ್ವಲ್ಪ ಲೇಟಾಗೆ ಬಂತು, ಹಾಗಾಗಿ 19ನೇ ಕಂತಿನ ಹಣನೂ ಒಟ್ಟಿಗೆ ಬಂದಿದ್ರೆ 4,000 ಸಿಗ್ತಾಯಿತ್ತು. ಸೊ ಏನಕ್ಕಾದರೂ ಆಗ್ತಾಯಿತ್ತು. ತುಂಬ ಜನ ಈ ಹಣಗಳನ್ನೇ ನಂಬ್ಕೊಂಡು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರಲ್ಲ, ಅವ್ರಿಗೆಲ್ಲ ತುಂಬಾ ಹೆಲ್ಪ್ ಆಗ್ತಾಯಿತ್ತು. ಸೊ ಹಾಗಾಗಿ ಇವರು ಇನ್ ಕೇಸ್ ಈ ತಿಂಗಳು ಕೂಡ ಕೊಡಲಿಲ್ಲ ಅಂತಂದರೆ ಮತ್ತೆ 3 ತಿಂಗಳು ಹಣ ಪೆಂಡಿಂಗ್ ಆಗುತ್ತೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ಲು 3 ತಿಂಗಳು ಹಣ ಮತ್ತೆ ಪೆಂಡಿಂಗ್ ಕೊಡಬೇಕಾಗುತ್ತೆ. ಮತ್ತೆ ಯಾವಾಗ ಕ್ಲಿಯರ್ ಮಾಡ್ತಾರೋ, ಮತ್ತೆ ಪ್ರತಿ ತಿಂಗಳು ಯಾವ ತಿಂಗಳಿಂದ ಕೊಡ್ತಾ ಹೋಗ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ನೋಡೋಣ, ಅಟ್ಲೀಸ್ಟ್ ಈ ತಿಂಗಳಲ್ಲಾದರೂ ಕೂಡ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ ಅಂತಲೇ ಹೇಳ್ಬೋದು ಜನಗಳು. ಯಾಕೆ ಹಾಕಿಲ್ಲ, ಬೇಗ ಹಾಕಿ ಹಾಕಿ, ನಮಗೆ ತುಂಬಾ ಹೆಲ್ಪ್ ಆಗ್ತಾಯಿತ್ತು, ನಮಗೆ ಕಷ್ಟ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದಾರೆ. ಬಹುಶಃ ನ್ಯೂಸ್ ಅವರೆಲ್ಲ ಮತ್ತೆ ಜನಗಳ ಹತ್ರ ಹೋಗಿ ಪ್ರಶ್ನೆ ಮಾಡಿ ಕೇಳಿದಾಗ ಜನಗಳೇನಾದರೂ ಮತ್ತೆ ಸರ್ಕಾರಕ್ಕೆ ಬೈದಾಗ ಬಹುಶಃ ಮತ್ತೆ ಬೇಗ ಪಟ್ಟಂತ ಆಗ್ಬೋದು ಅನ್ಸುತ್ತೆ. ಸೊ ಪ್ರತಿ ಸರಿನೂ ಕೂಡ ಹಿಂಗೆ ಆಗ್ತಾ ಬರ್ತಾ ಇದೆ, ಒಂದು 2 ಸರಿಯಿಂದನೂ ಕೂಡ. ಇವಾಗ ನ್ಯೂಸ್ ಚಾನಲ್ ಅವರೆಲ್ಲ ಏನು ಮಾಡ್ತಾರೆ, ಪ್ರತಿಯೊಬ್ಬರು ಮಹಿಳೆಯರ ಹತ್ರನೂ ಕೂಡ ಹೋಗಿ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ 3 ತಿಂಗಳಿಂದ ಬಂದಿಲ್ಲ, 4 ತಿಂಗಳಿಂದ ಬಂದಿಲ್ಲ, ಕೊಡ್ತೀವಿ ಅಂತ ಹೇಳಿದ್ರು ಕರೆಕ್ಟಾಗಿ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಬೈಯಕ್ಕೆ ಸ್ಟಾರ್ಟ್ ಮಾಡಿದಾಗ ಅದು ಸರ್ಕಾರಕ್ಕೆ ಮಾಹಿತಿ ತಲುಪಿ ಅವಾಗ ಸಡನ್ನಾಗಿ ಪಟ್ಟಂತ ರಿಲೀಸ್ ಮಾಡಿಬಿಡ್ತಾರೆ. ಸೊ ಯಾರು ಕೇಳೋದೇ ಇಲ್ಲ, ಜನಗಳು ಸೈಲೆಂಟ್ ಆಗಿಬಿಡ್ತಾರೆ ಅಂತಂದರೆ ತುಂಬ ಡಿಲೇ ಮಾಡ್ತಾನೆ ಹೋಗ್ತಾ ಇದ್ದಾರೆ. ನೋಡೋಣ, ಈ ಅಟ್ಲೀಸ್ಟ್ ಈ ವಾರನಾದರೂ ರಿಲೀಸ್ ಮಾಡ್ತಾರಾ ಅಂತ ಹೇಳ್ಬಿಟ್ಟು. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ಇದು ಒಂದು ಕಡೆ ಆದರೆ ಇನ್ನು ಪಿಂಚಣಿ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇರ್ತಾರೆ. ಪಿಂಚಣಿ ಹಣ ಇನ್ನೂ ಕೂಡ ನಮಗೆ ಬಂದಿಲ್ಲ, ಏಪ್ರಿಲ್ ತಿಂಗಳದು ಹಣ ರಿಲೀಸ್ ಆಗಿದೆ ಅಂತ ಹೇಳ್ಬಿಟ್ಟು. ಹಣ ರಿಲೀಸ್ ಆಗಿದೆ, ಬಟ್ ಏನು ಪಿಂಚಣಿ ಹಣ ಈ ತಿಂಗಳು ಏನು ಬಿಡುಗಡೆ ಮಾಡಿದಾರಲ್ವ, ಆ ಬಿಡುಗಡೆ ಮಾಡುವಂಥ ಪ್ರೊಸೆಸ್ಸು ತುಂಬಾ ಸ್ಲೋ ಆಗಿದೆ. ಹೋದ ತಿಂಗಳುಗಳಿಗೆಲ್ಲ ಹೋಲಿಸ್ಕೊಂಡ್ರೆ ಈ ತಿಂಗಳು ತುಂಬ ನಿಧಾನಕ್ಕೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಬಿಡುಗಡೆ ಆಗಿ ಒಂದು ವಾರ ಆದ್ರೂ ಕೂಡ ಒಂದು 20-30% ಫಲಾನುಭವಿಗಳಿಗೆ ಅಷ್ಟೇ ಹಣ ಬಂದಿದೆ. ಸೊ ಇವಾಗ ಒಂದು 2-3 ದಿನದಿಂದ ಸ್ವಲ್ಪ ಸ್ಪೀಡಪ್ ಆಗಿ ಬರ್ತಾ ಇದೆ. ಸೊ ಆ ಒಂದು ಪ್ರೊಸೆಸ್ಸು ಕೂಡ ತುಂಬಾ ಸ್ಲೋ ಇದೆ ಅಂತೆ. ಹಾಗಾಗಿ ಬರ್ತಾ ಇದೆ, ಎಲ್ಲರಿಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ಬಹುಶಃ ಈ ತಿಂಗಳು ಮುಗಿಯೋಷ್ಟರಲ್ಲೂ ಕೂಡ ಬರ್ಬೋದು ಅನ್ಸುತ್ತೆ. ಯಾವುದೇ ರೀತಿ ಪಿಂಚಣಿ ಹಣ ಹೆಚ್ಚಿಗೆ ಆಗಿಲ್ಲ. ಪ್ರತಿ ತಿಂಗಳು ನಿಮ್ಗೆ ಎಷ್ಟು ಬರ್ತಾ ಇತ್ತಲ್ಲ ಅಷ್ಟೇ ಪಿಂಚಣಿ ಹಣನೂ ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗಿರುವಂಥದ್ದು. ಈ ತಿಂಗಳು 30ನೇ ತಾರೀಕುವರೆಗೂ ಕೂಡ ಪ್ರತಿದಿನವೂ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಮುಂದಿನ ದಿನಗಳಲ್ಲಿ ಕರೆಕ್ಟು ಒಂದು 1ನೇ ತಾರೀಕಿಂದ ಒಂದು 5ನೇ ತಾರೀಕು 10ನೇ ತಾರೀಕು ಅಷ್ಟರಲ್ಲಿ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ಎಲ್ಲ ಫಲಾನುಭವಿಗಳಿಗೂ ಕೂಡ.
ಬಟ್ ನೋಡೋಣ. ನೋಡಿ, ಇವಾಗ 12ನೇ ತಾರೀಕಲ್ಲೇ ಪಿಂಚಣಿ ಹಣನ ಬಿಡುಗಡೆ ಮಾಡಿದರು. ಬಟ್ ಇವತ್ತು 19ನೇ ತಾರೀಕು ಆದರೂ ಕೂಡ, ಸಾರಿ 20ನೇ ತಾರೀಕು ಅನ್ಸುತ್ತೆ, 20ನೇ ತಾರೀಕು ಆದರೂ ಕೂಡ ಇನ್ನೂ ಕೂಡ ತುಂಬ ಜನಕ್ಕೆ ಹಣ ಬರಬೇಕು. ಸೊ ಹಿಂಗೆ ಬರೋದಾದರೆ ಪಾಪ ಎಲ್ಲರಿಗೂ ಕೂಡ ಬೇಜಾರಾಗುತ್ತೆ. ಎಷ್ಟೋ ಜನ ಈ ಹಣದ ಮೇಲೆ ಡಿಪೆಂಡ್ ಆಗಿರ್ತಾರಲ್ವ, ಪಿಂಚಣಿ ಹಣದ ಮೇಲೇ, ಅಂಥವ್ರಿಗೆ ತುಂಬಾ ಬೇಜಾರಾಗುತ್ತೆ. ಸೊ ಹಾಗಾಗಿ ಇವಾಗ ಇದು ಬಿಡಿ, PM Kisan ಯೋಜನಾ ಹಣ ಬರುತ್ತಲ್ವ, ಅದು ನೋಡಿ ಎಷ್ಟು ಬೇಗ ಬರುತ್ತಲ್ವ ಹಣ. ಬಿಡುಗಡೆ ಮಾಡಿ ಒಂದಿನ ಎರಡು ದಿನಕ್ಕೆ ಹಣ ಎಲ್ಲರ ಖಾತೆಗಳಿಗೂ ಕೂಡ ಜಮಾ ಆಗಿಬಿಡುತ್ತೆ. ಅಲ್ಲಿ ಯಾಕೆ ಟೆಕ್ನಿಕಲ್ ಇಶ್ಯೂಸ್ ಆಗಲ್ಲ, ಅಲ್ಲಿ ಯಾಕೆ ನೆಟ್ವರ್ಕ್ ಬ್ಯುಸಿ ಆಗಲ್ಲ, ಸೊ ಇಲ್ಲಿ ಮಾತ್ರ ಯಾಕಾಗುತ್ತೆ? ಸೊ ಇದೊಂದು ಜನಗಳಿಗೆ ಡೌಟ್ ಬರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸರ್ಕಾರ ಯಾವಾಗ ಹಾಕುತ್ತೋ ಅವಾಗ ನಾವು ತಗೊಳ್ಳೇಬೇಕು. ಸುಮ್ಮನೆ ನಾವು ಏನೇ ಮಾಡಿದ್ರು ಕೂಡ ಸರ್ಕಾರ ಹಾಕೋ ಟೈಮ್ಗೆ ಹಾಕೋದು, ಕೊಡೋ ಟೈಮಿಗೆ ಕೊಡುವಂಥದ್ದು. ಸೊ ಹಾಗಾಗಿ ಬಿಡುಗಡೆ ಆಗಿರೋದಂತೂ ನಿಜ, ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ಎಲ್ಲರಿಗೂ ಕೂಡ ಹಣ ಬಂದೇ ಬರುತ್ತೆ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ಕೂಡ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ please Harshitha vlogs Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರಣವಿ ವ್ಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.